ಎಲ್ಲರಿಗೂ ನಮಸ್ಕಾರಗಳು. ನನ್ನ ಶಾಲೆ ಪ್ರಬಂಧ. ಈ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪೀಠಿಕೆ. ನನ್ನ ಶಾಲೆ ನನ್ನ ಜೀವನದ ಒಂದು ಅತ್ಯಂತ ಮುಖ್ಯ ಭಾಗ. ನನ್ನ ಶಾಲೆ ನನ್ನ ಜೀವನದ ಒಂದು ಅತ್ಯಂತ ಮುಖ್ಯ ಭಾಗ. ನನ್ನ ಶಾಲೆ ನನಗೆ ವಿದ್ಯಾ ಬುದ್ಧಿ ಕೊಟ್ಟಿದೆ. ಆದ್ದರಿಂದ ನಾನು ನನ್ನ ಶಾಲೆಯನ್ನು ತುಂಬ ಪ್ರೀತಿಸುತ್ತೇನೆ. ನನ್ನ ಶಾಲೆ ಅಂದರೆ ನನ್ನ ಶಿಕ್ಷಕರು ನನಗೆ ತುಂಬ ನೆನಪಾಗುತ್ತಾರೆ. ನನ್ನ ಶಾಲೆ ಅಂದರೆ ನನ್ನ ಶಿಕ್ಷಕರು ನನಗೆ ತುಂಬ ನೆನಪಾಗುತ್ತಾರೆ. ಹಾಗೂ ಅವರು ಮೂರ್ನಾಲ್ಕು ಭಾಷೆಗಳಲ್ಲಿ ಪಾಠ ಮಾಡುತ್ತಿದ್ದರು ಹಾಗೂ ನಮ್ಮನ್ನು ಸ್ಪರ್ಧಾತ್ಮಕವಾಗಿ ಪ್ರಶ್ನೆ ಕೇಳುತ್ತಿದ್ದರು. ನನ್ನ ಶಾಲೆ ಅಂದರೆ ನನ್ನ ಶಿಕ್ಷಕರು ನನಗೆ ತುಂಬ ನೆನಪಾಗುತ್ತಾರೆ ಹಾಗೂ ಅವರು ಮೂರ್ನಾಲ್ಕು ಭಾಷೆಗಳಲ್ಲಿ ಪಾಠ ಮಾಡುತ್ತಿದ್ದರು ಹಾಗೂ ನಮ್ಮನ್ನು ಸ್ಪರ್ಧಾತ್ಮಕವಾಗಿ ಪ್ರಶ್ನೆ ಕೇಳುತ್ತಿದ್ದರು. ವಿವರಣೆ. ಜೀವನದ ಅತ್ಯಂತ ಮಹತ್ವದ ಅವಧಿ ನಮ್ಮ ಬಾಲ್ಯ. ಜೀವನದ ಅತ್ಯಂತ ಮಹತ್ವದ ಅವಧಿ ನಮ್ಮ ಬಾಲ್ಯ. ಇದು ನಾವು ಶಾಲೆಗೆ ಹೋಗುವ ಸಮಯ. ಜೀವನದ ಅತ್ಯಂತ ಮಹತ್ವದ ಅವಧಿ ನಮ್ಮ ಬಾಲ್ಯ. ಇದು ನಾವು ಶಾಲೆಗೆ ಹೋಗುವ ಸಮಯ. ನಮ್ಮ ಜೀವನದಲ್ಲಿ ಅತ್ಯಂತ ಮುಖ್ಯವಾದ ಮತ್ತು ಗರಿಷ್ಠ ಸಮಯವನ್ನು ನಮ್ಮ ಶಾಲೆಯಲ್ಲಿ ಕಳೆಯಲಾಗುತ್ತದೆ. ನಮ್ಮ ಜೀವನದಲ್ಲಿ ಅತ್ಯಂತ ಮುಖ್ಯವಾದ ಮತ್ತು ಗರಿಷ್ಠ ಸಮಯವನ್ನು ನಮ್ಮ ಶಾಲೆಯಲ್ಲಿ ಕಳೆಯಲಾಗುತ್ತದೆ. ಶಾಲೆಯು ಜ್ಞಾನವನ್ನು ಸಂಗ್ರಹಿಸುವ ಶಾಲೆಯಾಗಿದೆ. ಶಾಲೆಯು ಜ್ಞಾನವನ್ನು ಸಂಗ್ರಹಿಸುವ ಶಾಲೆಯಾಗಿದೆ. ಅಧ್ಯಯನ ಮತ್ತು ಕಲಿಕೆಯ ಮೂಲಕ ಮಕ್ಕಳಿಗೆ ಶಿಕ್ಷಣ ನೀಡುವ ಸ್ಥಳ. ಅಧ್ಯಯನ ಮತ್ತು ಕಲಿಕೆಯ ಮೂಲಕ ಮಕ್ಕಳಿಗೆ ಶಿಕ್ಷಣ ನೀಡುವ ಸ್ಥಳ. ಮಕ್ಕಳು ಶಾಲೆಯಿಂದ ಓದುವುದನ್ನು ಆರಂಭಿಸುವ ಮೂಲಕ ತಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳುತ್ತಾರೆ. ಮಕ್ಕಳು ಶಿಕ್ಷಣ ನೀಡುವ ಸ್ಥಳ. ಮಕ್ಕಳು ಶಾಲೆಯಿಂದ ಓದುವುದನ್ನು ಆರಂಭಿಸುವ ಮೂಲಕ ತಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳುತ್ತಾರೆ. ಶಾಲೆಯು ಕಲಿಕೆಯ ಸ್ಥಳವಾಗಿದೆ, ಅಂದರೆ ಜ್ಞಾನವನ್ನು ಪಡೆಯುವ ಸ್ಥಳವಾಗಿದೆ. ನಮ್ಮ ದೇಶದಲ್ಲಿ ಶಿಕ್ಷಣಕ್ಕೆ ದೇವತೆಯ ಸ್ಥಾನಮಾನವನ್ನು ಮತ್ತು ಶಾಲೆಗೆ ದೇವಾಲಯದ ಸ್ಥಾನಮಾನವನ್ನು ನೀಡಲಾಗಿದೆ. ಶಾಲೆಯು ಕಲಿಕೆಯ ಸ್ಥಳವಾಗಿದೆ, ಅಂದರೆ ಜ್ಞಾನವನ್ನು ಪಡೆಯುವ ಸ್ಥಳವಾಗಿದೆ. ನಮ್ಮ ದೇಶದಲ್ಲಿ ಶಿಕ್ಷಣಕ್ಕೆ ದೇವತೆಯ ಸ್ಥಾನಮಾನವನ್ನು ಮತ್ತು ಶಾಲೆಗೆ ದೇವಾಲಯದ ಸ್ಥಾನಮಾನವನ್ನು ನೀಡಲಾಗಿದೆ. ನಾನು ಮತ್ತು ನನ್ನ ಸ್ನೇಹಿತರು ನನ್ನ ಶಾಲೆಯೊಂದಿಗೆ ಹೆಚ್ಚು ಬದುಕಿದ್ದೆವು. ಅದು ನಮಗೆ ನೈತಿಕ ಹಾಗೂ ಭೌತಿಕ ಮೌಲ್ಯಗಳನ್ನು ಕೊಟ್ಟಿದೆ. ನಾನು ಮತ್ತು ನನ್ನ ಸ್ನೇಹಿತರು ನನ್ನ ಶಾಲೆಯೊಂದಿಗೆ ಹೆಚ್ಚು ಬದುಕಿದ್ದೆವು. ಅದು ನಮಗೆ ನೈತಿಕ ಹಾಗೂ ಭೌತಿಕ ಮೌಲ್ಯಗಳನ್ನು ಕೊಟ್ಟಿದೆ. ಉಪಸಂಹಾರ. ನನ್ನ ಸಂತೋಷದ ಕ್ಷಣಗಳಲ್ಲಿ ಶಾಲೆಯು ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಪ್ರತಿಯೊಬ್ಬರ ಜೀವನದಲ್ಲಿ ನಮ್ಮ ಶಿಕ್ಷಕರು ನಮ್ಮ ಪೋಷಕರಿಗಿಂತ ಹೆಚ್ಚು ಹತ್ತಿರವಾಗುತ್ತಾರೆ. ಆದ್ದರಿಂದ ನನ್ನ ಶಾಲೆ ಮತ್ತು ಶಿಕ್ಷಕರು ನನಗೆ ತುಂಬ ಇಷ್ಟ. ನನ್ನ ಸಂತೋಷದ ಕ್ಷಣಗಳಲ್ಲಿ ಶಾಲೆಯು ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಪ್ರತಿಯೊಬ್ಬರ ಜೀವನದಲ್ಲಿ ನಮ್ಮ ಶಿಕ್ಷಕರು ನಮ್ಮ ಪೋಷಕರಿಗಿಂತ ಹೆಚ್ಚು ಹತ್ತಿರವಾಗುತ್ತಾರೆ. ಆದ್ದರಿಂದ ನನ್ನ ಶಾಲೆ ಮತ್ತು ಶಿಕ್ಷಕರು ನನಗೆ ತುಂಬ ಇಷ್ಟ. ಶಾಲೆ ಪ್ರಬಂಧ. ಶಾಲೆ ಎಂದರೆ ಒಂದು ಜ್ಞಾನ ಜ್ಞಾನ ನೆಲೆಸಿರುವ ಸ್ಥಳ. ಶಾಲೆಯು ಹೆಚ್ಚಿನ ಜನರಿಗೆ ಮೊದಲ ಕಲಿಕೆಯ ಸ್ಥಳವಾಗಿದೆ. ಶಾಲೆಯು ವಿದ್ಯಾರ್ಥಿಗಳಿಗೆ ಜೀವನದ ಮೂಲಭೂತ ಅಂಶಗಳನ್ನು ಕಲಿಸುವ ಸ್ಥಳವಾಗಿದೆ. ಆದ್ದರಿಂದ ಪ್ರತಿಯೊಬ್ಬರಿಗೂ ಶಾಲೆ ಅಂದರೆ ತುಂಬ ಇಷ್ಟ. ಶಾಲೆ ಎಂದರೆ ನಮ್ಮ ಶಿಕ್ಷಕರು, ನಮ್ಮ ಸ್ನೇಹಿತರು. ಚಿಕ್ಕ ಮಕ್ಕಳಿದ್ದಾಗ, ನಾವು ಬಾಲ್ಯದಲ್ಲಿದ್ದಾಗ ಯಾವ ರೀತಿ ಆ ಶಾಲೆಯಲ್ಲಿ ಕಳೆದಿರುವಂಥ ಪ್ರತಿಯೊಂದು ಕ್ಷಣವೂ ನನ್ನ ನಮಗೆ ನೆನಪಿರತ್ತೆ. ಆದ್ದರಿಂದ ಶಾಲೆ ಎಂದರೆ ಎಲ್ಲರಿಗೂ ಇಷ್ಟ. ನಿಮಗೂ ಕೂಡ ನಿಮ್ಮ ಶಾಲೆ ಇಷ್ಟ ಆಗಿದ್ದಲ್ಲಿ, ಈ ಶಾಲೆ ಪ್ರಬಂಧ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.